Hi hello ಎಲ್ಲರಿಗೂ ನಮಸ್ಕಾರ. Welcome back to my channel. ಎಲ್ಲರಿಗೂ ಗುಡಿ ಸರ್ಗೂರಿನ ಬಸವೇಶ್ವರ ಜಾತ್ರೆಯ ಶುಭಾಶಯಗಳನ್ನು ತಿಳಿಸ್ತಾ ಈ ಡೇ ಲಾಗ್ನ ನಾನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ನಾನು ನೈಟಿಂದನೇ ಲಾಗ್ನ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಸೊ ನೈಟೇನೆ ರಂಗೋಲಿನ ಹಾಕೋಣ ಅಂಥೇಳಿ ಆಚೆ ಬೀದಿ ಬಾಗಿಲನ್ನೆಲ್ಲ ತೊಳೆದು ರಂಗೋಲಿ ಹಾಕೋಣ ಅಂಥೇಳಿ ರೆಡಿ ಮಾಡ್ಕೊಂಡಿದ್ದೀನಿ. ರಂಗೋಲಿ ಒಂದು ಲೋಟಸ್ ಫ್ಲವರ್ ಇರುವಂಥದ್ದು ಹಬ್ಬ ಆಗಿರೋದ್ರಿಂದ ತುಂಬ ಚಂದ ಚಂದವಾಗಿ ರಂಗೋಲಿನ ಹಾಕಿದ್ರೆ ಹಬ್ಬದ ಮೆರುಗನ್ನು ಇನ್ನೂ ಜಾಸ್ತಿ ಮಾಡುತ್ತೆ ಅಂತ ಹೇಳಿ ಒಂದು ಒಳ್ಳೆ ರಂಗೋಲಿನ ಹಾಕೋಣ ಅಂತ ಹೇಳಿ ಲೋಟಸ್ ಫ್ಲವರ್ ಡಿಸೈನ್ ಇರುವಂತಹ ರಂಗೋಲಿನ ಹಾಕಿದ್ದೀನಿ. ಅದರ ಜೊತೆಗೆ ದೀಪನೂ ಕೂಡ ಆ ಕಡೆ ಈ ಕಡೆ ಸೈಡಲ್ಲಿ ದೀಪ ಹಾಕೋ ಥರ ದೀಪದ ಡಿಸೈನ್ ಕೂಡ ಮಾಡಿದ್ದೀನಿ. ಫೈನಲ್ ರಂಗೋಲಿಯ ಲುಕ್ಕು ಈ ಥರ ಇತ್ತು. ನಿಮಗೆ ಇನ್ನೂ ಏನಾದರೂ ರಂಗೋಲಿಗಳ ಡಿಸೈನ್ಸ್ ಆಗಿರ್ಬೋದು, ವೆರೈಟಿ ಆಫ್ ರಂಗೋಲಿಗಳೇನಾದರೂ ನಿಮಗೆ ಬೇಕಿತ್ತು ಅಂತ ಹೇಳಿದರೆ ನನಗೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ನಾನು ಒಳ್ಳೆ ಒಳ್ಳೆ ರಂಗೋಲಿಯ ಡಿಸೈನ್ಸ್ಗಳನ್ನು ನಿಮ್ಮ ಹತ್ರ ಶೇರ್ ಮಾಡ್ಕೊಳ್ತೀನಿ. ಇನ್ನೂ ಬೆಳಗ್ಗೆ ಬೇಗ ಎದ್ದು ನಾನೇ ಫಸ್ಟು ಸ್ನಾನನ ಕಂಪ್ಲೀಟ್ ಮಾಡ್ಕೊಂಡು ಬಂದೆ. ನಾನು ಯಾಕೆಂದರೆ ದೇವ್ರಿಗೆಲ್ಲ ಕೂಡ ರೆಡಿ ಮಾಡಿಕೊಂಡು ದೇವ್ರ ಪೂಜೆ ಮಾಡೋಣ ಅಂತ ಹೇಳಿ ನಾನೇ ಫಸ್ಟು ಸ್ನಾನ ಮಾಡ್ಕೊಂಡು ಬಂದು ದೇವ್ರಿಗೆಲ್ಲ ರೆಡಿ ಮಾಡಿಕೊಂಡು ಹೂಗಳನ್ನು ಹಾಕಿ ದೇವ್ರ ದೀಪನ ಹಚ್ದೆ. ಆಚೆ ಬಾಗಿಲಿಗೂ ಕೂಡ ರೆಡಿ ಮಾಡಿಕೊಂಡು ತುಳಸಿ ಪೂಜೆನೂ ಕೂಡ ಮಾಡಿಕೊಂಡೆ. ಬೆಂಗಳೂರಿನ ದಕ್ಷಿಣ ಜಿಲ್ಲೆಯಲ್ಲೇ ಅತ್ಯಂತ ದೊಡ್ಡ ಜಾತ್ರೆ ಅಂದರೆ ನಮ್ಮ ಬಸವೇಶ್ವರರ ಗುಡಿ ಸರ್ಗೂರಿನ ಜಾತ್ರೆ. ಈ ಒಂದು ಜಾತ್ರೆಗೆ ನಮ್ಮ ಗುಡಿ ಸರ್ಗೂರಿನ ಅಕ್ಕಪಕ್ಕದ ಸುಮಾರು 25ಕ್ಕೂ ಹೆಚ್ಚು ಹಳ್ಳಿಗಳಿಂದ ಹಸುಗಳನ್ನು ಕಟ್ಕೊಂಡು ಬರ್ತಾರೆ. ಅದರಲ್ಲೂ ಹಸುಗಳನ್ನು ತುಂಬ ಚಂದವಾಗಿ ಅದರ ಕೊಂಬುಗಳನ್ನೆಲ್ಲ ಹೂಗಳಿಂದ ಅಲಂಕಾರ ಮಾಡಿಕೊಂಡು ಕರ್ಕೊಂಡು ಬರ್ತಾರೆ. ಹೇಗೆ ನಮ್ಮ ಸಂಕ್ರಾಂತಿ ಹಬ್ಬದಲ್ಲಿ ಹಸುಗಳಿಗೆ ವಿಶೇಷವಾದ ಪೂಜೆ, ವಿಶೇಷವಾದ ಅಲಂಕಾರನ ಮಾಡ್ತಾರೆ, ಅದಕ್ಕಿಂತನೂ ಒಂದು ಕೈ ಜಾಸ್ತಿಯಲ್ಲಿ ಎಲ್ಲ ಹಸುಗಳಿಗೂ ಕೂಡ ಅಲಂಕಾರ ಮಾಡಿಕೊಂಡು ಹಸುಗಳನ್ನು ಈ ಒಂದು ಜಾತ್ರೆಗೆ ಕರ್ಕೊಂಡು ಬರ್ತಾರೆ. ಯಾರೆಲ್ಲ ಮನೇಲಿ ನಾಟಿ ಹಸುಗಳನ್ನು ಸಾಕಿರ್ತಾರೆ ಅವರೆಲ್ಲರೂ ಕೂಡ, ಅಂದರೆ ಗುಡಿ ಸರ್ಗೂರಿನ ಅಕ್ಕಪಕ್ಕದ ಊರು ಇಗ್ಲೂರಾಗಿರ್ಬೋದು, ನೇಳ್ಳೂರು, ಚಿಕ್ಕಬೋರೆಗೌಡನ ದೊಡ್ಡಿ, ಅಣ್ಣಳ್ಳಿ ದೊಡ್ಡಿ, ವೀರೇಗೌಡನ ದೊಡ್ಡಿ, ಇಲ್ಲೆಲ್ಲದರಿಂದನೂ ಕೂಡ ಹಸುಗಳನ್ನು ಕರ್ಕೊಂಡು ಬರೋದ್ರ ಜೊತೆಗೆ ತುಂಬ ವಿಜೃಂಭಣೆಯಿಂದ ಮೆರವಣಿಗೆಯ ಸಮೇತ ಹಸುಗಳನ್ನು ಕರ್ಕೊಂಬರ್ತಾರೆ. ಅದು ಈ ಒಂದು ಜಾತ್ರೆಯ ವಿಶೇಷ ಅಂತಲೇ ಹೇಳ್ಬೋದು. ನಮ್ಮ ಬೀದಿಯಲ್ಲಿ ಹಾದು ಹೋಗುವಂತಹ ಪ್ರತಿ ಹಸುಗಳಿಗೂ ಕೂಡ ಪ್ರತಿಯೊಂದು ಮನೆಯಲ್ಲೂ ಕೂಡ ಪೂಜೆ ಸಾಮಾನನ್ನು ಕೊಟ್ಟು ಎಲ್ಲ ಹಸುಗಳಿಗೂ ಕೂಡ ಪೂಜೆ ನಡೆಯುತ್ತೆ. ಈ ಒಂದು ಸಂಪ್ರದಾಯ ನಾನು ಚಿಕ್ಕವಳಿದ್ದಾಗಿಂದನೂ ಕೂಡ ನೋಡ್ತಿದ್ದೀನಿ, ತುಂಬಾ ಚೆನ್ನಾಗಿರುತ್ತೆ. ಇನ್ನೂ ವಿಶೇಷ ಏನಪ್ಪ ಅಂತ ಹೇಳಿದ್ರೆ, ಯಾರಿಗಾದರೂ ದೇಹದ ಯಾವ ಭಾಗದಲ್ಲಾದ್ರೂ ಕೂಡ ಹುಲ್ಲುಗುರಿರುವಂತಹ ಸಮಸ್ಯೆ ಇದ್ದರೆ ನಮ್ಮ ಗುಡಿ ಸರ್ಗೂರಿನ ಈ ಬಸಪ್ಪನ ಜಾತ್ರೆಯಲ್ಲಿ ಹಸ್ತು ಹಳ್ಳಗಳನ್ನು ಹಾಕ್ತೀನಿ ಅಂತ ಹರಿಸ್ಕೊಂಡು ಕಂಟಿನ್ಯೂಸ್ ಆಗಿ 3 ವರ್ಷ ಹಸ್ತ ಹಳ್ಳು ಮತ್ತು ಕೊಂಟೆಗಳನ್ನು ಹಾಕೋದ್ರಿಂದ ಆ ಒಂದು ಹುಲ್ಲುಗ್ರಿನ ಸಮಸ್ಯೆಗೂ ಕೂಡ ಪರಿಹಾರ ಆಗುತ್ತೆ. ಅದರ ಜೊತೆಯಲ್ಲಿ ನಮ್ಮ ಮನಸ್ಸಿನಲ್ಲಿ ಏನಾದರೂ ಒಂದು ಕೋರಿಕೆನ ಇಟ್ಟು ಬಸಪ್ಪನಲ್ಲಿ ಬೇಡ್ಕೊಂಡ್ರೆ ಹಸಿದು ಹಳ್ಳು ಮತ್ತು ಕೊಂಟೆಗಳನ್ನು ಹಾಕೋದ್ರಿಂದ ಎಲ್ಲ ಕೋರಿಕೆಗಳನ್ನು ಶ್ರೀ ಬಸವೇಶ್ವರ ಸ್ವಾಮಿ ಈಡೇರಿಸ್ತಾರೆ ಅನ್ನೋದು ಇಲ್ಲಿನ ವಿಶೇಷ. ನಾನು ಮೊದಲನೇ ಬಾರಿಗೆ ಈ ವರ್ಷದಿಂದ ಹಸಿದು ಹಳ್ಳನ್ನು ಹಾಕಬೇಕು ಅಂತ ಹೇಳಿ ಹಸ್ದಳ್ಳನ್ನು ಹಾಕೋಕ್ಕೆ ನನ್ನ ಮಗಳನ್ನ ರೆಡಿ ಮಾಡಿಕೊಂಡು ನಾನು ರೆಡಿಯಾಗಿ ನನ್ನ ಹಸ್ಬೆಂಡ್ ಜೊತೆ ಜಾತ್ರೆಗೆ ಬಂದಿದ್ದೀವಿ. ಆಮೇಲೆ ಬಂದರೆ ತುಂಬಾ ರಶ್ ಆಗಿಬಿಡುತ್ತೆ. ಆ ರಶಲ್ಲಿ ಗಾಡಿಗಳನ್ನು ಕೂಡ ಬಿಡೋದಿಲ್ಲ, ಎಲ್ಲ ತುಂಬ ದೂರದಿಂದನೇ ಗಾಡಿ ನಿಲ್ಲಿಸ್ಬಿಡ್ತಾರೆ. ಅದಕ್ಕೆ ಸ್ವಲ್ಪ ಬೇಗನೆ ಬಂದ್ವಿ. ಇಲ್ಲಿ ಇನ್ನೂ ಒಂದು ವಿಶೇಷ ಏನಪ್ಪ ಅಂದರೆ, ತುಂಬ ಜನ ದೂರದಿಂದ ಹಸುಗಳನ್ನು ಕಟ್ಕೊಂಡು ಕೊಂಟೆಗಳನ್ನು ತಗೊಂಡು ಈ ಜಾತ್ರೆಗೆ ಬರೋದ್ರಿಂದ ತುಂಬ ಜನ ಟ್ಯಾಕ್ಟ್ರುಗಳಿಂದ, ಗಾಡಿಗಳಿಂದ ಪಾನಕ, ಮಜ್ಜಿಗೆ, ಹೆಸರುಬೇಳೆ ಎಲ್ಲನೂ ಕೂಡ ಮಾಡ್ಕೊಂಡು ಬರ್ತಾರೆ. ಮಾಡ್ಕೊಂಡು ಬಂದು ದಣದು ಬಂದಿರುವ ಭಕ್ತಾದಿಗಳಿಗೆ ಆ ಒಂದು ಪಾನಕ, ಮಜ್ಜಿಗೆನ ಎಲ್ಲರಿಗೂ ಹಂಚ್ತಾರೆ. ಇದು ಇಲ್ಲಿ ನಡೆಯುವ ಒಂದು ನಿಸ್ವಾರ್ಥ ಸೇವೆ ಅಂತಲೇ ಹೇಳ್ಬೋದು. ನಮ್ಮ ಕರ್ನಾಟಕದಲ್ಲಿ ನಡೆಯುವ ಅತ್ಯಂತ ದೊಡ್ಡ ಕೊಂಡ ಅಂದರೆ ನಮ್ಮ ಗುಡಿ ಸರ್ಗೂರಿನ ಬಸಪ್ಪನ ಕೊಂಡ. ಪ್ರತಿ ಮನೆಯಿಂದನೂ ಪ್ರತಿಯೊಬ್ಬ ಸದಸ್ಯರು ಕೂಡ ಒಂದೊಂದು ಕೊಂಟೆಗಳನ್ನು ತಗೊಂಡು ಬರ್ತಾರೆ. ಅದರಲ್ಲೂ ಎಲ್ಲ ಕೊಂಟೆಗಳು ಕೂಡ ಹಸಿ ಕೊಂಟೆಗಳಾಗಿರ್ತವೆ. ಅದರಲ್ಲೂ ಪ್ರತ್ಯೇಕವಾಗಿ ಸುಜ್ಲಿ ಮರ, ಹುಣಸೆ ಮರ, ಶ್ರೀಗಂಧದ ಮರದ ಕೊಂಟೆಗಳನ್ನು ತಂದು ಹಾಕ್ತಾರೆ. ಅದು ಹಸಿ ಕೊಂಟೆಗಳನ್ನು ತಗೊಂಡು ಬಂದು ಎಲ್ಲರೂ ಕೂಡ ಹಾಕ್ತಾರೆ. ಎಷ್ಟು ಕೊಂಟುಗಳು ಸೇರುತ್ತೆ ನೋಡಿ. ಸುಮಾರು 10 ಅಡಿ ಉದ್ದ, 25 ಅಡಿ ಅಗಲ ಇರುವಷ್ಟು ಕೊಂಟುಗಳು ಬಂದು ಸೇರುತ್ತೆ. ನಮ್ಮ ಇಡೀ ಕರ್ನಾಟಕದಲ್ಲಿ ಇಷ್ಟು ದೊಡ್ಡ ಕೊಂಡ ನಡೆಯೋದು ಅಂದರೆ ನಮ್ಮ ಗುಡಿ ಸರ್ಗೂರಿನಲ್ಲೇ. ಸುಮಾರು ಸಂಜೆ 7 ಗಂಟೆ ಟೈಮಲ್ಲಿ ಪೂಜೆ ಮಾಡಿ ಬೆಂಕಿನ ಹಾಕ್ತಾರೆ. ಅದನ್ನು ನೋಡೋದಕ್ಕೆ ಎಲ್ಲ ಭಕ್ತಾದಿಗಳು ಕೂಡ ತುಂಬ ಜನ ನೆರೆದಿರ್ತಾರೆ. ಕಾಲಿಡೋದಕ್ಕೆ ಎಡೆನೇ ಇರೋದಿಲ್ಲ, ಅಷ್ಟು ಜನ ನೆರೆದಿರ್ತಾರೆ ಅಂತಲೇ ಹೇಳ್ಬೋದು. ಎಲ್ಲ ಹಸಿ ಕೊಂಟುಗಳು ಕೂಡ ದಗದಗನೆ ಹತ್ತಿ ಹುರಿದೋಗುತ್ತೆ. ನಿಜವಾಗ್ಲೂ ಹೇಳ್ತೀನಿ, ಇದು ಬಸಪ್ಪನ ಒಂದು ಪವಾಡನೆ ಅಂತ ಹೇಳ್ಬೋದು. ಎಲ್ಲ ಹಸಿ ಕೊಂಟುಗಳು ಕೂಡ ಚೆನ್ನಾಗಿ ಹುರಿದೋಗಿ ಎಲ್ಲ ಕೆಂಡ ಆಗೋಗಿರುತ್ತೆ ಬೆಳಗಿನ ಜಾವ ಅಷ್ಟರಲ್ಲಿ. ಬೆಳಗಿನ ಜಾವ ಒಂದು ಸುಮಾರು 6:30 7 ಗಂಟೆ ಅಷ್ಟರಲ್ಲಿ ಬಸಪ್ಪನ ಪೂಜೆ ಮಾಡುವ ತಮ್ಡಪ್ತಿರಲ್ಲಿ ಒಬ್ಬರು ತಮ್ಡಪ್ಪ ಈ ಒಂದು ಕೆಂಡನ ಹಾಯ್ತಾರೆ. ಅದನ್ನು ನೋಡೋದಕ್ಕೆ ಎಷ್ಟು ಜನ ನೆರೆದಿದ್ದಾರೆ ನೋಡಿ. ಎಲ್ಲರೂ ಕೂಡ ಬಿಲ್ಡಿಂಗ್ಗಳ ಮೇಲೆಲ್ಲ ಹತ್ಕೊಂಡು, ಮರದ ಮೇಲೆಲ್ಲ ಹತ್ತಿ ಕೂತಿ, ದೇವಸ್ಥಾನದ ಮೇಲೆಲ್ಲ ಹತ್ತಿ ಕೂತ್ಕೊಂಡು ಆ ದೃಶ್ಯನ ಕಣ್ತುಂಬ್ಕೊಳ್ತಾರೆ. ಅದು ಹೇಗೆ ನೋಡಿ, ತಲೆ ಮೇಲೆ ಕಳಸನ ಹೊತ್ಕೊಂಡು ಕೆಂಡನ ಹಾಯ್ತಾರೆ. ಆ ಕೆಂಡ ಹಾಯೋ ತಮ್ಡಪ್ಪನಿಗೂ ಕೂಡ ಏನೂ ಸಮಸ್ಯೆ ಆಗಲ್ಲ, ಕಾಲು ಕೂಡ ಅಷ್ಟಾಗಿ ಸುಡೋದಿಲ್ಲ. ನಿಜವಾಗ್ಲೂ ಹೇಳಿ, ಇದು ಬಸಪ್ಪನ ಪವಾಡ ಅಲ್ವಾ?
ಈ ಥರದ ಆಚರಣೆಗಳೆಲ್ಲ ನಮ್ಮ ಹಳ್ಳಿಗಳಲ್ಲಿ ಮಾತ್ರ ನೋಡೋದಕ್ಕೆ ಸಿಗುತ್ತೆ. ಸಿಟಿ ಕಡೆ ಈ ಥರದ್ದೇನು ನೋಡೋಕೋದಿಕ್ಕೆ ಆಗೋದಿಲ್ಲ. ಇನ್ನೂ ಏನು ಸುಮ್ಮನೆ ವಿಡಿಯೋ ನೋಡ್ತಾ ಇದ್ದೀರಾ? ನನ್ನ ಚಾನೆಲ್ನ ತಪ್ಪದೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಈ ವಿಡಿಯೋನ ನಿಮ್ಮ ಫ್ರೆಂಡ್ಸು ಮತ್ತು ಫ್ಯಾಮಿಲಿ ಸರ್ಕಲ್ಗೆ ಶೇರ್ ಮಾಡಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಕೊಡೋದನ್ನು ಮಾತ್ರ ಮರಿಬೇಡಿ. ಇದು ಬಸವೇಶ್ವರ ಜಾತ್ರೆಯ ಪಾರ್ಟ್ -1 ಲಾಗ್ ಆಗಿರುತ್ತೆ. ಇನ್ನು ಪಾರ್ಟ್ -2 ಲಾಗಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ take care, bye, love you all.